ಕಂಪ್ಲೇಂಟ್ ನೋಡೋಣ ಅಂತ ಮೇಲ್ ಬಂದಿದ್ದೀನಿ, ಏನನ್ನೋದು ಗೊತ್ತಾಗುತ್ತೆ ಸೌಂಡು ರನ್ನಿಂಗಲ್ಲಿ, ಹಂಗಾಗಿ ಸ್ವಲ್ಪ ಕಟ್ಟಬೇಕಿತ್ತು. ಗಾಡಿ ರೋಡ್ ಇಳಿಸ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ನೀನು ಇಳಿಸ್ಬೇಕಣ್ಣ, ನೀನು ಇಳಿಸಿಲ್ಲ ಅಂದರೆ ಹೆಂಗೆ? ನಾನೊಬ್ಬನೇ ಇಳಿಸ್ಬೇಕಾ? ಇನ್ನೇನು ವೆಸ್ಟರ್ನ್ ಘಾಟ್ಸ್ ಇಳಿಸಿದ ತಕ್ಷಣ ಮುಗೀತು, ಮಳೆ ಸ್ಟಾರ್ಟ್ ಆಗಿಬಿಡ್ತದೆ. ಬನ್ನಿ ಇವಾಗ ಒಳ್ಳೆ ಒಳ್ಳೆ ಲೊಕೇಶನ್ಗಳು ನೋಡ್ಕೊಂತ ಸೀದಾ ಕಾರವಾರ ಕಡೆ ಹೋಗೋಣ. ಒಳ್ಳೆ ಚಿಕನ್ ಸಾರು ಮಾಡ್ತಾ ಇದೀವಿ, ಬಟ್ ಮಳೆ ನಮ್ಮನ್ನು ಬಿಡ್ತಾ ಇಲ್ಲ. ಮಳೆ ಸ್ಟಾರ್ಟ್ ಆಗಿಬಿಡೈತೆ ಆಲ್ರೆಡಿ, ನೋಡ್ಬೋದು ಹೊರಗಡೆ ಜಿನಿ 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 ಮಳೆ ಸ್ಟಾರ್ಟ್ ಆಗ್ಬಿಡೈತೆ. ಸದ್ಯಕ್ಕೆ ನೋಡಿ ನಮ್ಮ ಚಿಕನ್ ಈ ಥರ ಆಗಿದೆ, ನೋಡ್ಬೋದು. ವಾ ವಾ ವಾ, ಯಾವ ಹೋಟ್ಲು ಕಮ್ಮಿ ಇಲ್ಲ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಸಿದೀವಿ. ಇಲ್ಲಿ ಮೇಲ್ಗಡೆ ನೋಡಿದ್ರೆ ವೈರ್ಗಳು ಟಚ್ ಆಗ್ತವೆ, ಒಳಗೋಡಿ ಅಂತ ರಗಳ ಮಾಡ್ಕೊಂಡು ಕುಂತಿದ್ದಾರೆ ಮಿಡ್ ನೈಟ್ ಹನ್ನೆರಡು ಗಂಟೆಯಲ್ಲಿ. ಏನ್ ಬ್ರೋ ಶರತ್ ಬ್ರೋ, ಪಾಸ್ ಆಗುತ್ತಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸುಮಾರು ತಿಂಗಳುಗಳ ನಂತರ ವ್ಲಾಗ್ ಮಾಡ್ತಾ ಇದೀವಿ ಇವತ್ತು. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದ್ರೆ ಚಿತ್ರದುರ್ಗ. ನಮ್ಮ ಶರತ್ ಬ್ರೋ, ಏನ್ ಬ್ರೋ ಸಮಾಚಾರ? ಎಷ್ಟು ವರ್ಷ ಆಯ್ತು ಬ್ರೋ ವ್ಲಾಗ್ ಮಾಡಿ? ನಮಗೆ ನಾಚಿಕೆ ಆಗ್ತೈತೆ ಹೇಳಕ್ಕೆ. ಎಷ್ಟು ದಿನದಿಂದ ಎಲ್ಲೋಗಿದ್ದೆ ಏನು ಎಲ್ಲ ಗೊತ್ತಾಗುತ್ತೆ ಸದ್ಯದಲ್ಲೇನೆ. ಸದ್ಯಕ್ಕೆ ಇವಾಗ ದುರ್ಗದಿಂದ ಗೋವಾಗೆ ಹೋಗ್ತಾ ಇದೀವಿ ಗಾಡಿ ಲೋಡ್ ಮಾಡ್ಕೊಂಡು. ಸದ್ಯಕ್ಕೆ ನೋಡ್ಬೋದು ಇಲ್ಲಿ ನಮ್ಮ ಸಲಗ ನಿಂತಿದೆ. ಈ ಗಾಡಿನ ಸೇಲ್ ಮಾಡಿದ್ವಿ, ಮತ್ತೆ ಏನಕ್ಕೆ ತಂದು ನಿಲ್ಸ್ಕೊಂಡಿದ್ದೀರಾ ಅನ್ನೋದಕ್ಕೂ ಒಂದು ರೀಸನ್ ಇದೆ, ಅದನ್ನು ಹೇಳ್. ಏನಪ್ಪ ಮ್ಯಾಟ್ರು ಅಂದ್ರೆ, ನಾವು ಸಲಗನ ಲೋನ್ ಕಂಟಿನ್ಯೂ ಕೊಟ್ಟಿದ್ದು ಬೇರೆ ನಾರ್ತ್ ಕರ್ನಾಟಕ ಸೈಡ್ ಅವ್ರಿಗೆ. ನಾಲ್ಕು ತಿಂಗಳು ಅವ್ರ ಹತ್ರ ಇತ್ತು ಗಾಡಿ, ಬಟ್ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಇ ಎಮ್ ಐ ಸರಿಯಾಗಿ ಕಟ್ತಾ ಇರಲಿಲ್ಲ, ಡೇಟ್ ಸರಿಯಾಗಿ. ಅಂದರೆ ಸ್ವಲ್ಪ ಡಿಲೇ ಮಾಡಿ ಕಟ್ಟೋದು, ಚೆಕ್ ಬೌನ್ಸ್ ಮಾಡೋದು, ಅದರಿಂದ ನನ್ನ ಸಿವಿಲ್ ಹೊಡ್ತಾ ಬೀಳ್ತಾ ಇತ್ತು. ಹಂಗಾಗಿ ಇದೆಲ್ಲ ಆಗಲ್ಲ, ಲೋನ್ ಟೇಕ್ ಓವರ್ ಮಾಡಿ ಗಾಡಿ ತಗೊಂಡೋಗಿ ಅಂತ ತಂದು ನಿಲ್ಲಿಸಿ ಹದಿನೈದು ದಿನ ಆಯಿತು. ಇನ್ನು ಅವ್ರು ಲೋನ್ ಮಾಡ್ಸೋದ್ರಾಗೆ ಇದ್ದಾರೆ. ಸೋಮವಾರದವರೆಗೂ ಟೈಮ್ ಕೊಟ್ಟಿದ್ದೀವಿ. ಅವರು ಏನಾನ ಲೋನ್ ಮಾಡಿಸ್ಕೊಂಡು ಗಾಡಿ ತಗೊಂಡೋದ್ರು ಅಂದರೆ ಓಕೆ, ಇಲ್ಲ ಅಂದರೆ ನಾವೇ ಇಟ್ಕೊಂತೀವಿ, ಅದನ್ನ ರೆಡಿ ಮಾಡಿಸಿ ಓಡಿಸ್ತೀವಿ. ತುಂಬ ಹಾಳು ಮಾಡ್ಬಿಟ್ಟಿದ್ದಾರೆ ಗಾಡಿ. ಹೆಚ್ಚು ಕಡಿಮೆ ಇವಾಗ ಗಾಡಿ ರನ್ ಮಾಡಕ್ಕೆ ಎರಡು ಲಕ್ಷ ಮತ್ತೆ ಬಂಡವಾಳ ಹಾಕ್ಬೇಕಾ ಗಾಡಿಗೆ, ಹಂಗಾಗ್ಬಿಟ್ಟೈತೆ. ಏನ್ ಬ್ರೋ ಹಿಂಗಾದ್ರೆ ಹೆಂಗ್ ಬ್ರೋ ಸಮಾಚಾರ ಸವಾಸ? ಗಾಡಿ ಮಾಡ್ಕೊಂಡಿದೀವಿ, ಅನ್ಭೋಗಿಸ್ಬೇಕಷ್ಟೇ. ಹಾ, ಏನು ಮಾಡಂಗಿಲ್ಲ, ಹಳ್ಳಕ್ ಬಿದ್ದ್ಬಿಟ್ಟಿದೀವಿ. ಈಗ ಒಂದು ಮುಳುಗ್ಬೇಕು ಇಲ್ಲ ತೇಲ್ಬೇಕು ಅಷ್ಟೇ, ಬೇರೆ ಆಪ್ಷನ್ ಏನಿಲ್ಲ. ಸ್ವಲ್ಪ ಹಿಂಗ್ ಬಂದು ಆಪೋಸಿಟ್ ಅಲ್ಲಿ ಹೋಗ್ತಾ ಇದೀವಿ, ಯೂ ಟರ್ನ್ ಮಾಡ್ಕೊಂಡು ಮೇಲೆ ಬಿಡೋಣ ಅಂತ. ಬನ್ನಿ ಇವಾಗ ನಾನು ಶರತ್ ಬ್ರೋ ಗೋವಾ ಕಡೆ ಜರ್ನಿ ಶುರು ಮಾಡ್ತಾ ಇದೀವಿ. ಅಲ್ಲಿಂದ ಹಂಗೆ ಸ್ವಲ್ಪ ದೂರ ಮುಂದೆ ಬಂದ್ರೆ ಏನೋ ಸೌಂಡ್ ಬರ್ತಾ ಇತ್ತು, ಹಂಗಾಗಿ ಗಾಡಿ ಕೆಳಗೆ ಬಂದಿದೀವಿ, ನೋಡೋಣ ಏನ್ ಸೌಂಡು ಅಂತ ಅದು. ಹಾ ಹೋಗಿ ಕಂಪ್ಲೇಂಟ್ ನೋಡೋಣ ಅಂತ ಮೇಲ್ ಬಂದಿದ್ದೀನಿ, ಏನನ್ನೋದು ಗೊತ್ತಾಗುತ್ತೆ ಸೌಂಡು ರನ್ನಿಂಗ್ ಅಲ್ಲಿ, ಹಂಗಾಗಿ ಸ್ವಲ್ಪ ಕಟ್ಟಬೇಕಿತ್ತು.
ಇಲ್ಲಿ ಬಂದಿದ್ದು ಕಂಡಿಡ್ದಿದ್ದೇನಪ್ಪ ಅಂದ್ರೆ ಈ ಮಿಷಿನ್ ಸೌಂಡು. ಈ ಮಿಷಿನ್ನು ಆ ಕಡೆ ಈ ಕಡೆ ಜರುಗ್ದಾಗ ಇಲ್ಲ ಸ್ವಲ್ಪ ಮುಂದೆಯಿಂದ ಬಂದಾಗ ಸೌಂಡ್ ಬರ್ತೈತೆ, ಅದು ಬಿಟ್ರೆ ಏನು ಸಮಸ್ಯೆ ಇಲ್ಲ. ಮಿಷಿನ್ದು ಹಂಡ್ರೆಡ್ ಪರ್ಸೆಂಟ್ ಸೌಂಡ್ ಇದು. ಆ ಓ ಏನ್ ಕೇಳಿ ಕರೆಕ್ಟಾಗಿ ಇವಾಗ ಹರಿಹರ ಹತ್ರ ಬಂದ್ವಿ. ಇಲ್ಲಿಂದ ಆ್ಯಡ್ ಬ್ಲೂ ತಗೊಂಡು ಹೋಗ್ಬೇಕು, ಹಂಗಾಗಿ ಸರ್ವಿಸ್ ಒಳಗೆ ತಗೊಂಡು ಮುಂದೆ ಯೂ ಟರ್ನ್ ಮಾಡ್ಕೊಂಡು ಆ ಕಡೆಗೆ ಬರಬೇಕು. ಬೆಂಚ್ ಶೋರೂಮ್ ಆ ಕಡೆ ಇದೆ. ಹಂಗೆ ಒಂದೆರಡು ಹೆಡ್ಲೈಟ್ ಬಲ್ಪು ತಗೊಂಡು ಹೋಗ್ಬೇಕು. ಇಲ್ಲೇ ಬ್ರಿಡ್ಜ್ ಇದೆ, ಯೂ ಟರ್ನ್ಗೆ ಪಾಸ್ ಆಗುತ್ತೆ ಬ್ರೋ. ಹೈಟ್ ಜಾಸ್ತಿ ಐತೆ. ಗೂಗಲ್ ಮ್ಯಾಪ್ ಆಗಿ ನೋಡಿದ್ರೆ ಇಷ್ಟೇ ಇಷ್ಟು ಕಾಣ್ತದೆ ಅದು. ನಾವಿಲ್ಲಿ ಪಾಸ್ ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ ಅಂತ ಬಂದ್ವಿ. ಯಾವತ್ತೂ ಈ ಕಡೆಯಿಂದ ಹೋಗ್ತಾ ತಗೊಂಡಿಲ್ಲ ಆ್ಯಡ್ ಬ್ಲೂ, ಇದೆ ಫಸ್ಟು. ಯಾಕಂದ್ರೆ ಟ್ರಿಪ್ ಟ್ರಿಪ್ಗೂ ಒಂದೊಂದು ಬಕೆಟ್ ಆ್ಯಡ್ ಬ್ಲೂ ಕುಡಿತಾ ಐತೆ. ಹಂಗಾಗಿ ಏನ್ ಬ್ರೋ ಎಷ್ಟಂತ ಹಾಕ್ಸೋಣ ಬ್ರೋ ಆ್ಯಡ್ ಬ್ಲೂನ ಗಾಡಿಗೆ? ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಆ್ಯಡ್ ಬ್ಲೂ ಹಾಕ್ಸ್ತಾ ಇದೀವಿ. ಎಂಟರಿಂದ ಹತ್ತು ಸಾವಿರ ರೂಪಾಯಿದು ಲಕ್ಷಾಂತರ ರೂಪಾಯಿ ಡೀಸೆಲ್ ಹಾಕ್ಸ್ತಾ ಇದೀವಿ. ಬಟ್ ಈ ಗಾಡಿ ಏನು ಪ್ರಯೋಜನ ಇಲ್ಲ. ಅಂದ್ರೆ ಗಾಡಿ ತಗೊಳಕಿನ ಮುಂಚೆ ಯಾರೇ ಆಗ್ಲಿ ಯೋಚನೆ ಮಾಡಿ ತಿಳ್ಕೊಂಡು ತಗೊಬೇಕು ಬ್ರೋ, ಅಲ್ವಾ? ಗಾಡಿ ನೋಡಕ್ ಸುಂದರವಾಗೈತೆ ಅಂತ ತಗೊಂಡು ಹಾಳಾದ್ರೆ ತುಂಬಾ ಕಷ್ಟ ಜೀವನ. ಬನ್ನಿ ಈಗ ಶೋರೂಮ್ ಹತ್ರ ಹೋಗಿ ಬರೋಣ. ಶೋರೂಮ್ ಹತ್ರ ಬಂದ್ಬಿಟ್ಟು ಆ್ಯಡ್ ಬ್ಲೂ ಮತ್ತೆ ಬಲ್ಬ್ ತಗೊಂಬೇಕಿದೆ, ಹೆಡ್ಲೈಟ್ ಬಲ್ಬ್ ತಗೊಂಬಂದ್ವಿ. ಇದು ಯಾಕೋ ಕಲರ್ ಚೇಂಜ್ ಆಗ್ಬಿಟ್ಟೈತೆ, ಭಾರತ್ ಬೆಂಜ್ದ ಅಲ್ಲ ಅಂತ ಡೌಟ್ ಬಂದು ನೋಡ್ತಾ ಇದೀವಿ.
ಹಾಂ, ಟೋಟಲ್ ಅಡ್ರೆಸ್ ನೋಡ್ತಾ ಇದ್ದೀನಿ ಮ್ಯಾನುಫ್ಯಾಕ್ಚರ್.
ಎಲ್ಲಿ ಭದ್ರಾವತಿ ಐತಾ?
ಅದೇ ಇಲ್ಲಿ ಚೆನ್ನೈ ಐತಿ.
ಚೆನ್ನಾಗಿರ್ಬೇಕು. ಅಲ್ಲಿ ಪ್ಲಾಂಟಿಂದ ಬಂದಿರೋದು ಬ್ರೋ ಇದು ಪಕ್ಕ.
ಅದಕ್ಕೆ ಬಕೆಟ್ ಹೆಂಗವೆ
ಹಾ, ಇಲ್ಲಿ ಭದ್ರಾವತಿಯಿಂದ ಬಂದ್ರೆ ಗ್ರೀನ್ ಕಲರ್ ಬರ್ತವೆ, ಆ ಡೂಪ್ಲಿಕೇಟ್ ಅದು.
ಅದಕ್ಕೆ ಅಲ್ಲೇನೋ ಲೋಡ್ ಮಾಡಿ ಲೋಡ್ ಮಾಡಿದ್ದೆ ಒಂದ್ಸಲಿ.
ಹಾ, ಅದು ಎಲ್ಲಾ ಶೋರೂಮ್ನವ್ರದ್ದು ಒಂದೇ ತಗ ರೆಡಿ ಆಗುತ್ತೆ.
ಎಲ್ಲ ಬಕೆಟ್ ಅಲ್ಲೇ ಐತೆ ಇದರಲ್ಲಿ.
ಟಾಟಾದು, ಹಾ ಟಾಟಾದು ಬೆಂಜ್ದು ಎಲ್ಲ ಒಂದೇ ತಗ ರೆಡಿ ಆಗಿ ಬರ್ತವೆ. ಸುಮ್ಮನೆ ನಮಗೆ ಮಾತ್ರ ಪುಂಗ್ತಾರೆ, ಶೋರೂಮ್ದೇ ಹಾಕ್ಬೇಕು ಶೋರೂಮ್ದೇ ಹಾಕ್ಬೇಕು ಅಂತ. ಆ್ಯಕ್ಚುಲಿ ಭದ್ರಾವತಿಲಿ ಒಂದು ಕಂಪ್ನಿ ಐತೆ, ಟಾಟಾದವರು ಅವರೇ ಅವರೇ ರೆಡಿ ಮಾಡೋದು, ಬೆಂಜ್ದು ಅವರೇ ರೆಡಿ ಮಾಡೋದು, ಲೈಲ್ಯಾಂಡ್ದು ಅವರೇ ರೆಡಿ ಮಾಡೋದು, ಎಲ್ಲ ಬಕೆಟ್ ಅವರೇ ಇಟ್ಕೊಂಡಿರ್ತಾರೆ. ಒಂದೇ ಆ್ಯಡ್ ಬ್ಲೂ ಯಾವ ಕಂಪ್ನಿದು ಆರ್ಡ್ರ್ ಬರುತ್ತೋ ಅದನ್ನು ತುಂಬ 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 ಕಳಿಸ್ತಾರೆ ಅಷ್ಟೇ. ಈಗ ಆರನೇ ಸಲ ತಗೊಂಡಿದ್ದಾಯ್ತು, ಬನ್ನಿ ಹೊರಡೋಣ. ಕರೆಕ್ಟಾಗಿ ಬಂಕಾಪುರ ಟೋಲ್ ಹತ್ರ ಬಂದು ಗಾಡಿ ನಿಲ್ಸಿದೀವಿ. ಇಲ್ಲಿ ಒಂದು ಗೊತ್ತಾಗ್ತಾ ಇಲ್ಲ ನಮಗೆ, ಇವಾಗ ಹಿಂಗಿಂದ ಲೆಫ್ಟ್ ತಗೊಂಡು ಮುಂಡಗೋಡು ಯಲ್ಲಾಪುರ ಹೋಗೋದಾ, ಅಥವಾ ಇಲ್ಲಿಂದ ಮುಂದೆ ಹೋಗಿ ತಡಸ್ ಕ್ರಾಸ್ ಮೇಲೆ ಕಲಘಟಗಿ ಹೋಗಿ ಯಲ್ಲಾಪುರ ಹೋಗೋದಾ, ಇಲ್ಲ ಹುಬ್ಳಿ ಹೋಗಿ ಹುಬ್ಳಿ ಬೈಪಾಸ್ ಇಂದ ಕಲಘಟಗಿ ಬಂದು ಯಲ್ಲಾಪುರ ಹೋಗೋದಾ ಅಂತ. ಏನ್ ಶರತ್ ಬ್ರೋ, ಹಿಂಗ್ ಹೋಗೋಣ?
ಹಾಂ,
ಯಾವ ರೂಟ್ ಬೆಸ್ಟು? ಈ ರೂಟಲ್ಲಿ ಹೋಗಿ ಸುಮಾರು ಒಂದು ಮೂರು ವರ್ಷ ಆಯ್ತೇನೋ, ಈ ಒಳಗಡೆ ಹೋಗಿಲ್ಲ ನಾನಂತೂ. ಬಟ್ ನೇಚರ್ ಚೆನ್ನಾಗಿದೆ, ಒಳ್ಳೆ ಮಳೆ ಲೈಟಾಗಿ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ. ಹಂಗಾಗಿ ಹಳ್ಳಿಗಳ ಮೇಲೆ ಹಿಂಗೆ ಸಿಂಗಲ್ ರೋಡಲ್ಲೇ ಹೋಗೋಣ, ಜರ್ನಿ ಎಂಜಾಯ್ ಮಾಡ್ಕಂತ ಬನ್ನಿ. ಯಾವಿಲ್ಲ ಬ್ರೋ, ಓನ ಬ್ರೋ ಹಿಂಗೇನೆ ಒಳಗೆ ಮುಂಡಗೋಡು ಯಲ್ಲಾಪುರ ಮೇಲೆ ಹೋಗ್ಬಿಡೋಣ. ಹಾ, ಏನ್ ಸಿಂಗಲ್ ರೋಡ್ ಸ್ಟಾರ್ಟು. ಇಲ್ಲ ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕಿದ್ವಿ. ಇಲ್ಲಿ ಒಂದು ಟೀ ಕುಡ್ದಿದ್ದಾಯ್ತು. ಬ್ರೋ, ಅಡುಗೆ ಮಾಡುವ ಪ್ರೋಗ್ರಾಮ್ ಏನಾನ ಉಂಟಾ ಇವತ್ತು?
ಮಾಡ್ಬೇಕಂದ್ರೆ
ಅಲ್ಲಿ ಮುಂದೆ ಎಲ್ಲನ ಈ ಇದು ಬೀಳ್ತಾ ಇರ್ತೈತಲ್ಲ ಫಾಲ್ಸು, ಅಲ್ಲಿ ಇಟ್ಕೊಂಬಿಡೋಣ. ನೋಡೋಣ ಬನ್ನಿ, ಮುಂದೆ ಪ್ಲಾನ್ ಮಾಡಿದ್ದೀವಿ ಅಡುಗೆ ಮಾಡೋದು. ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಎಷ್ಟು ದಿನ, ಎರಡು ತಿಂಗಳಾಯ್ತು ಲಾರಿಗೆ ಮಾಡೋಣ ಇವತ್ತು. ಈ ಒಳಗಡೆ ರೋಡಲ್ಲಿ ಬಂದ್ಬಿಟ್ಟು ತಪ್ಪು ಮಾಡಿದ್ವಾ ಅಂತ ರೋಡ್ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಹಂಗಾಗಿ ಸಿಕ್ಕಾಪಟ್ಟೆ ಕಿತ್ತೋಗ್ಬಿಟ್ಟೈತೆ ರೋಡು. ಆರಾಮಾಗಿ ಹೋಗೋಣ. ಆ ಕಡೆಯಿಂದ ಟ್ರ್ಯಾಕ್ಟ್ರ್ ಬಂದರೂ ನಾವಿಲ್ಲೇ ನಿಲ್ಸ್ಕೊಬೇಕು ನೋಡಿ. ಇಲ್ಲೆಲ್ಲ ಬ್ರಿಡ್ಜ್ ಕಟ್ಟಾಕಿರ್ಬೇಕು ಬ್ರೋ. ಹ್ಞೂ ಕಟ್ಟಿದಾರಲ್ಲ ಆಲ್ರೆಡಿ, ಕ್ಯೂರಿಂಗಿಗೆ ಬಿಟ್ಟಿದ್ದಾರೆ. ಫುಲ್ಲು ಸಿಂಗಲ್ ರೋಡು. ಯಾವ ರೇಂಜ್ಗೆ ಅಂದರೆ ಒಂದು ಕಾರ್ ಬಂದರೂ ಕೂಡ ಗಾಡಿ ರೋಡ್ ಇಳಿಸ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ನೀನು ಇಳಿಸ್ಬೇಕಣ್ಣ, ನೀನು ಇಳಿಸಿಲ್ಲ ಅಂದರೆ ಹೆಂಗೆ? ನಾನೊಬ್ಬನೇ ಇಳಿಸ್ಬೇಕಾ? ನೋಡಿ ಬ್ರಾ, ಅಣ್ಣ ಇಳಿಸಲ್ಲ ಅಂತಾನೆ. ಇಷ್ಟೇ ರೋಡ್ರಿ ಅದು, ಕರೆಕ್ಟಾಗಿ ಒಂದು ಗಾಡಿ ಪಾಸ್ ಆಗುತ್ತೆ, ಇಷ್ಟೇ ರೋಡು. ಬಟ್ ಆ ಕಡೆ ಈ ಕಡೆ ಅಷ್ಟೇ. ಏನನ್ನ ಓವರ್ಲೋಡು ಅಥವಾ ಟನ್ನೇಜ್ ಇದ್ದಿದ್ರು ಗಾಡಿ ಓಡ್ಸೋಕೆ ಆಗ್ತಾ ಇರಲಿಲ್ಲ. ಬರೀ ಗಾಡೀಲಿ ಮೂರು ಟನ್ ಇರೋದ್ರಿಂದ ಆರಾಮಾಗಿ ಓಡಿಸ್ಬೋದು. ಇವ್ರು ಯಾರೋ ಬಂದರು ಅಣ್ಣ. Eighty plus eighty plus speed ಅವ್ರದ್ದು. ಇಲ್ಲಿಂದ ಸ್ವಲ್ಪ ರೋಡ್ ಚೆನ್ನಾಗಿದ್ದಂಗೆ ಇದೆ. ಅಪ್ಪ ಬ್ರೋ, ಏನ್ ಬ್ರೋ ಹಿಂಗೆ? ಹೋಗೋಣ ಹೋಗೋಣ, ಆರಾಮಾಗಿ ಹೋಗೋಣ ಇಲ್ಲಿಂದ. ಒಳ್ಳೆ ಸಿಂಗಲ್ ರೋಡು, ಮುಂಡ್ಗೋಡೆಯಿಂದ ಸೀದಾ ಯಲ್ಲಾಪುರಕ್ಕೆ ಹೋಗ್ತಾ ಇದೀವಿ, ನೋಡ್ಬೋದು. ಒಳ್ಳೆ ನೇಚರ್ ಗುರು, ಇಂಥ ನೇಚರಲ್ಲಿ ಗಾಡಿ ಓಡಿಸೋ ಮಜಾನೇ ಬೇರೆ ಅನ್ಕೊಳ್ಳಿ. ಗಾಡಿಗಳಂತೂ ಇಲ್ವೇ ಇಲ್ಲ, ಆಪೋಸಿಟ್ ಎಲ್ಲೋ ಒಂದೊಂದು ಗಾಡಿ ಬರ್ತದೆ. ಮಳೆನೂ ಇಲ್ಲ, ಬಿಸಿಲು ಹೊಡಿತಾ ಐತೆ ಲೈಟಾಗೆ. ಬಟ್ ವ್ಯೂ ಅಂತೂ ಸಕ್ಕತ್ತಾಗೈತೆ, ರೋಡು ಅಷ್ಟೇ ಸಕ್ಕತ್ತಾಗೈತೆ. ಗೋವಾ ಹೋಗೋರು ಯಾರು ಹುಬ್ಳಿಗೆ ಹೋಗಿ ಬರಕ್ಕೆ ಹೋಗ್ಬೇಡಿ ಯಲ್ಲಾಪುರಿನ ಕಡೆಗೆ, ಡೈರೆಕ್ಟಾಗಿ ಹಿಂಗೆ ಬರ್ಬೋದು. ಸ್ವಲ್ಪ ರೋಡ್ ಸರಿ ಇಲ್ಲ, ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ. ಬಂಕಾಪುರ ಟೋಲ್ ಹತ್ರ ಲೆಫ್ಟ್ ತೊಗೊಂಡ್ಬಿಟ್ರೆ ಮುಂಡ್ಗೋಡು, ಮುಂಡ್ಗೋಡಿಂದ ಸೀದಾ ಯಲ್ಲಾಪುರ ಐವತ್ತು ಕಿಲೋಮೀಟ್ರ್ ಸೇವ್ ಆಗುತ್ತೆ ನಿಮ್ಗೆ ಈ ರೂಟಲ್ಲಿ ಬಂದರೆ. ನೋಡಿ ಯಾವ ಥರ ಇದೆ ನೇಚರ್ ಎಲ್ಲ ಅಂತ ಈ ರೋಡಲ್ಲಿ. ಆ್ಯಕ್ಚುಲಿ ಮೇಲ್ಗಡೆ ನೋಡಿದ್ರೆ ನಿಮಗೆ ಬಿಸಿಲು ಕಾಣಿಸ್ತಾ ಇರ್ಬೋದು, ರೋಡ್ ಮೇಲೆ ಬಿಸಿಲೇ ಬೀಳ್ತಾ ಇಲ್ಲ, ಅಷ್ಟೊಂದು ಮರಗಳು ದಟ್ಟವಾಗಿ ಬೆಳೆದಿದ್ದಾವೆ ಇಲ್ಲಿ ಈ ರೋಡಲ್ಲಿ. ಆರಾಮಾಗಿ ಹೋಗ್ಬೋದು. ಅಲ್ಲಿಂದ ಸೀದಾ ಯಲ್ಲಾಪುರಕ್ಕೆ ಬಂದಿದ್ದಾಯ್ತು. ಇಲ್ಲೇ ಹೋಗ್ಬಿಟ್ಟು ತರಕಾರಿ ತೊಗೊಂಬರೋಣ ಅಂತ ಅಡುಗೆ ಮಾಡೋ ಪ್ಲಾನಿಂಗ್ ಇದೆ ನೈಟ್ಗೂ ಮತ್ತು ಬೆಳಗ್ಗೆಗೂ. ಹೋಗ್ತಾ ಇರೋದು ಗೋವಾಗೆ. ಬೆಳಗ್ಗೆ ಟಿಫನ್ ಏನು ಸಿಗಲ್ಲ, ವಡಾಪಾವು ಅದೇ ಬರೇ. ಹಂಗಾಗಿ ರೆಡಿ ಮಾಡ್ಕೊಂಡು ಹೋಗ್ಬಿಡೋಣ ಬೆಳಗ್ಗೆ ಅಡುಗೆ ಮಾಡ್ಕೊಳಕ್ಕೆ. ಬನ್ನಿ ಹೋಗಿ ತರಕಾರಿ ತೊಗೊಂಡು ಬರೋಣ. ಇವತ್ತು ನೈಟ್ಗೆ ಮತ್ತು ಬೆಳಗ್ಗೆಗೆ ಎಷ್ಟು ಬೇಕೋ ತರಕಾರಿ ತೊಗೊಂಡು ಬಂದಿದ್ದಾಯ್ತು. ಮನೆ ಹೋಗಿ ಇಲ್ಲಿಂದ ಹೊರಡೋಣ. ನಮ್ಮ ಅಣ್ಣ ಬೇರೆ ಸಿಕ್ಕಿದ್ರು. ಬಾಯ್ ಅಣ್ಣ, ಬಾಯ್ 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 ಬಾಯ್. ಇಲ್ಲಿಂದ ಸೀದಾ ಯಾವ ಬರೋದು, ಕಾರವಾರ ಕಡೆ ಹೋಗೋಣ ಬನ್ನಿ.
ಬಾಯ್ ಬಾಯ್ ಬಾಯ್. ಇಲ್ಲ ಚಿಕನ್ ತರಕ್ ಹೋಗಿದ್ವಿ ಹಿಂದೆ. ಹಿಂದ್ಗಡೆಯಿಂದ ನೋಡಿದ್ರೆ ಅಲ್ಲಿಗೆ ಹಾಕಿದ್ರೇನೆ ಗಾಡಿಗೆ ಲುಕ್ಕು, ಇಲ್ಲಾಂದ್ರೆ ಲುಕ್ಕೇ ಬರಲ್ಲ ಗಾಡಿ. ಫುಲ್ಲು ಗಲೀಜಾಗ್ಬಿಡೈತೆ. ಫಸ್ಟು ವಾಶ್ ಮಾಡಿಸ್ಬೇಕಿಲ್ಲ, ಮಾಡ್ಸೋಣ ಗಾಡಿ ಖಾಲಿ ಮಾಡಿ. ಸೈಡು ಅಷ್ಟೇ ನೋಡಿ, ಫುಲ್ ಅಂದರೆ ಫುಲ್ ಗಲೀಜಾಗ್ಬಿಡೈತೆ ಗಾಡಿ. ಎಷ್ಟು ವಾಶ್ ಮಾಡಿಸಿದ್ರು ಅಷ್ಟೇ, ಹಾಗಾಗಿ ಮಾಡಿಸಿಲ್ಲ. ನಮಗೆ ಸ್ಟಾರ್ಟ್ ಆಗೋ ಟ್ರಾಫಿಕ್ ಇಲ್ಲಿಂದಾನೆ. ಇವಾಗ ಇಲ್ಲಿಂದನೂ ಫುಲ್ ಟ್ರಾಫಿಕ್ಕೇ ಬ್ರೋ ನಮಗೆ. ಎಲ್ಲಿ ಟ್ರಾಫಿಕ್ ಕಮ್ಮಿ ಎಲ್ಲೂ ಸಿಗೋದೇ ಇಲ್ಲ. ಅಂಕೋಲವರೆಗೂ ಟ್ರಾಫಿಕ್ಕೇನೆ. ಗಾಡಿಗಳಂದರೆ ತುಂಬ ಓಡಾಡ್ತವೆ. ಕೇರಳ ಮತ್ತು ಈ ಕಡೆ ಮಂಗಳೂರು ಕಡೆಯಿಂದ ಬಾಂಬೆ ಪೂನಾ ಕಡೆ ಬರೋ ಗಾಡಿಗಳೆಲ್ಲ ಹಿಂಗೆ ಅಡ್ಡಾಡ್ಬೇಕು. ಅಣ್ಣ ಬಾಯ್ ಬಾಯ್ ಬಾಯ್. ಅಣ್ಣ ಸಬ್ಸ್ಕ್ರೈಬರು ಅಲ್ಲೇ ನಿಲ್ಸ್ದಾಗ ಮಾತಾಡ್ಸಿದ್ರು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ ಅಂಕೋಲವರೆಗೂ. ಅಡುಗೆ ಮಾಡೋದು ಬ್ರೋ, ಎಲ್ಲ ತಗೊಂಡಿದ್ದೀವಿ, ವ್ಯವಸ್ಥೆ ಆಗಿದೆ ಘಾಟಲ್ಲಿ. ಹಾಂ, ಅಲ್ಲೆಲ್ಲ ನೀರು ವ್ಯವಸ್ಥೆ ಮಾಡಿಕೊಂಡು ಅಡುಗೆ ಶುರು ಮಾಡ್ತಾ ಇರೋದೆ. ಯಲ್ಲಾಪುರ ಘಾಟ್ ಇಳಿಸ್ತಾ ಇದ್ವಿ. ಮೊದ್ಲಂತೂ ರೋಡ್ ಸರಿ ಇರಲಿಲ್ಲ, ಇವಾಗಂತೂ ಸಖತ್ತಾಗಿ ಮಾಡಿದ್ದಾರೆ ರೋಡ್ ಮಾತ್ರ. ಗಾಡಿ ಹೆಂಗ್ ಓಡಿಸ್ತಾ ಇದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆ ರೇಂಜಿಗೆ ಮಾಡಿದ್ದಾರೆ ರೋಡ್ ಮಾತ್ರ ಸಖತ್ತಾಗೈತೆ. ರೋಡ್ ಆರಾಮಾಗಿ ಸಾಗುತ್ತೆ ಇವಾಗ. ಮೊದ್ಲಂದ್ರೆ ತುಂಬಾ ಕಷ್ಟ ಆಯ್ತು. ಇದು ಮರ ಬಿದ್ದಂಗೆ ಐತೆ ನೋಡಿ ಬ್ರೋ ರೋಡ್ಗೆ. ಅದೊಂದು ಗಾಡಿ ಮೇಲೆ ಬಿದ್ದಿದ್ರೆ ಹೇಳಿ ಕತೆ. ಇಲ್ಲಿಂದ ಇನ್ನೇನೋ ಒಂದು ಐವತ್ತು ಕಿಲೋಮೀಟರ್ ಇರಬೇಕು ಅಂಕೋಲ. ಸೀದಾ ಅಂಕೋಲಾಗ ಹೋಗುವ, ಅಲ್ಲಿಂದ ಕಾರವಾರ. ಘಾಟೆಲ್ಲ ಆಲ್ಮೋಸ್ಟ್ ಅಲ್ಲಿ ಇಳಿಸಿದ್ದಾಯ್ತು ನೋಡಿ. ಒಳ್ಳೆ ಲೊಕೇಶನ್ ಯಾವ ತರ ಇದೆ ಅಂತ ನೋಡಿದ್ರೆ ಸ್ವರ್ಗ ಸ್ವರ್ಗ ತರ ಕಾಣ್ತಾ ಇದೆ ನೋಡಿ. ಮಳೆಗಾಲದಲ್ಲಿ ಈ ಕಡೆ ಬರಕ್ಕೆ ಮಜಾ. ಏನ್ರೋ ಏನಂತೀರ? ವರ್ಷ ಬರ್ಬೇಕು ಒಂದೊಂದ್ ಎರಡೆರಡು ಟ್ರಿಪ್ ಹಿಂಗೆ.
ಸಾಕಾಗ.
ಹಾ ಬನ್ನಿ ಇವಾಗ ಇಲ್ಲಿಂದ ಮುಂದೆ ಹೋಗಿ ನೀರಿನ ವ್ಯವಸ್ಥೆ ಮಾಡ್ಬೇಕು ಫಸ್ಟು. ನೀರಿನ ವ್ಯವಸ್ಥೆ ಮಾಡಿ ಅಡುಗೆ ಮಾಡೋಣಂತೆ. ಘಾಟೆಲ್ಲ ಇಳಿಸೋ ಅಷ್ಟೊತ್ತಿಗೆ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಇನ್ನು ಆಟ ಶುರು ಮಳೆದು ಬರ್ತಾ ಇರ್ತದೆ, ಹೋಗ್ತದೆ, ಬರ್ತದೆ ಹೋಗ್ತದೆ ಮಳೆ ಮಾತ್ರ. ಇನ್ನೇನು ವೆಸ್ಟರ್ನ್ ಘಾಟ್ಸ್ ಇಳಿಸಿದ ತಕ್ಷಣ ಮುಗೀತು, ಮಳೆ ಸ್ಟಾರ್ಟ್ ಆಗ್ಬಿಡ್ತದೆ. ಬನ್ನಿ ಇವಾಗ ಒಳ್ಳೆ ಒಳ್ಳೆ ಲೊಕೇಶನ್ಗಳು ನೋಡ್ಕೊಂತ ಸೀದಾ ಕಾರವಾರ ಕಡೆ ಹೋಗೋಣ. ನೋಡಿ ಯಾವ ಥರ ಇದೆ ಕ್ಲೈಮೇಟ್ ಅಂತ. ಹೊಟ್ಟೆ ಹಸಿತಾ ಐತೆ, ಅಡುಗೆ ಮಾಡೋಣ ಅಂದರೆ ನೀರೆಲ್ಲೂ ಸಿಗ್ತಾ ಇಲ್ಲ, ಅದೇ ಸಮಸ್ಯೆ. ಏನ್ ಬ್ರೋ ನೀರಿಗೆ ಹಿಂಗಾಗ್ಬಿಡ್ತು.
ಮುಂದೆ ಇಟ್ಕೊಳ್ಳೋಣ ನೋಡ್ರಿ ಅಣ್ಣ.
ಮುಂದೆ ಡೀಸೆಲ್ ಹಾಕ್ಸ್ಬೇಕು ಗಾಡಿಗೆ, ಹಂಗೆ ಡೀಸೆಲ್ ಹಾಕ್ಸ್ಬಿಟ್ಟು ನೀರು ಗೀರು ಇಟ್ಕೊಂಡು ಹೋಗೋಣ ಅಲ್ಲಿಂದ ಸೀದಾ. ಆಲ್ರೆಡಿ ದಗೆ ಅಲ್ಲ ಬ್ರೋ ಲೈಟಾಗಿ ಇನ್ನು ಶುರು.
ಗೋವಾದಲ್ಲಿ
ಹ್ಞೂ ಇನ್ನು ಶುರು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ಇಲ್ಲಿ ಹೋಗಿ ಒಂದು ಟೀ ಕುಡ್ಕೊಂಡ್ ಬಂದ್ವಿ. ಇಲ್ಲಿಂದ ಇವಾಗ ನೀರು ಹುಡ್ಕೊಂಡು ಹೋಗೋಣ.
ಗೋವಾದಲ್ಲಿ.
ಗಾಡಿನ ಸದ್ಯಕ್ಕೆ ಅಲ್ಲಿ ಮುಂದೆ ನಿಲ್ಲಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಹೋಗಿ ಬಂದಿದ್ವಿ. ಎಲ್ಲ ಕುಕ್ಕರ್ಗಳೆಲ್ಲ ವಾಶ್ ಮಾಡ್ಕೊಂಡಿದ್ದಾಯ್ತು. ಇಲ್ಲಿ ನೀರು ಹರಿಯೋದ್ರಿಂದ ಹಂಗಾಗಿ ಈ ಕಡೆ ಈ ಕಡೆ ಎಲ್ಲ ಫುಲ್ಲು ನೀರು ಹರಿಯುತ್ತೆ ಇಲ್ಲಿ. ಹಂಗಾಗಿ ಎಲ್ಲ ವಾಶ್ ಮಾಡ್ಕೊಂಡು ಹೋಗಿ ಬಂದಿದ್ವಿ. ವಾಶ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಮುಂದೆ ಹೋಗಿ ನೀರಿನ ವ್ಯವಸ್ಥೆ ಮಾಡಿ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು. ನಾಳೆ ಬೆಳಗ್ಗೆ ಗಾಡಿ ಖಾಲಿ ಆಗೋದು, ಇವತ್ತಾಗಲ್ಲ. ಹಂಗಾಗಿ ಆರಾಮಾಗಿ ಹೋಗ್ತಾ ಇದೀವಿ. ಅಂಕೋಲ ರೀಚ್ ಆಗ್ಬಿಟ್ಟು ಹಂಗೆ ಒಂದು ಐದು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಬಿಡ್ತಾ ಇದೀವಿ ಇವಾಗ. ಇಲ್ಲಿಂದ ಬ್ರಿಡ್ಜ್ ಅದು ಲೆಫ್ಟ್ ಹೋದರೆ ಮಂಗಳೂರು, ರೈಟ್ ಹೋದರೆ ಸೀದಾ ಕಾರವಾರ. ಇವಾಗ ಇಲ್ಲಿಂದ ರೈಟ್ ಎತ್ಕೊಂಡು ಸೀದಾ ಹೋಗೋಣ. ನೆಕ್ಸ್ಟ್ ಒಂದು ಟೋಲ್ ಸಿಗುತ್ತೆ, ಅಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಅಲ್ಲಿಂದ ಹೋಗೋಣಂತೆ.
ಹೈವೇ ಲೆಫ್ಟ್ ಎತ್ಕೊಂಡು ಹಂಗೆ ಸ್ವಲ್ಪ ದೂರ ಮುಂದೆ ಬಂದ್ವಿ, ಒಂದು ಟ್ರಕ್ ಪಾರ್ಕಿಂಗ್ ಸಿಕ್ತು. ಇದು ಟ್ರಕ್ ಪಾರ್ಕಿಂಗು ನೋಡಿ, ಗಾಡಿಗಳೆಲ್ಲ ಯಾವ ಥರ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ ನೋಡಿ, ಎಷ್ಟು ಗಾಡಿ ನಿಲ್ಸ್ಕೊಂಡಿದ್ದಾರೆ. ನಾವು ಇಲ್ಲೇ ಹಾಕ್ಕೊಂಡು ಅಡುಗೆ ಪಡ್ಗೆ ಮಾಡೋಣ. ಅವರು ಅಡುಗೆ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇಲ್ಲೇ ಹಾಕೋಣ.
ಸಮಸ್ಯೆ ಅಂದ್ರೆ ಯಾರು ನೋಡಿದ್ರೆ ಫುಲ್ ಗೊತ್ತಿರ್ತೈತೆ ನೋಡಿ.
ಹ್ಞೂ ಹೌದೌದೌದು, ಇಲ್ಲೇ ಪಾರ್ಕಿಂಗಲ್ಲಿ ಗಾಡಿ ಹಾಕಿ ಇವಾಗ ಅಡುಗೆ ಗಿಡಿಗೆ ಮಾಡ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಇಲ್ಲಿಂದ ಬಿಡೋಣ. ಸದ್ಯಕ್ಕೆ ಗಾಡಿನ ಎಲ್ಲ ಪಾರ್ಕಿಂಗಲ್ಲಿ ನಿಲ್ಲಿಸಿ ಒಂದು ಲೈಟ್ ಬೆಳಕು ಕೆಳಗಡೆ ಗಾಡಿ ನಿಲ್ಲಿಸ್ಕೊಂಡು ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯ್ತು. ಇವಾಗ ರೈಸ್ ಆಯ್ತು ಆಲ್ರೆಡಿ. ಶರತ್ ಬ್ರೋ, ರೈಸ್ ಮಾಡಿದ್ರ ನೀವೇ?
Rice ready.
Rice ready. ಇವಾಗ ಚಿಕನ್ ಒಂದು ಮಾಡ್ಕೊಂಡು ಇಲ್ಲೇ ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಪಕ್ಕದ ಗಾಡಿಗಳೆಲ್ಲ ಅಡುಗೆ ಮಾಡ್ಕೊತ ಇದ್ರೆ ಇದು ಒಳ್ಳೆ ಸಖತ್ತಾಗಿದೆ ಪಾರ್ಕಿಂಗ್ ಮಾತ್ರ. ಇಲ್ಲಿ ಒಳ್ಳೆ ಚಿಕನ್ ಸಾರು ಮಾಡ್ತಾ ಇದೀವಿ, ಬಟ್ ಮಳೆ ನಮ್ಮನ್ನು ಬಿಡ್ತಾ ಇಲ್ಲ. ಮಳೆ ಸ್ಟಾರ್ಟ್ ಆಗ್ಬಿಡೈತೆ ಆಲ್ರೆಡಿ, ನೋಡ್ಬೋದು ಹೊರಗಡೆ ಜಿನಿ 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 ಮಳೆ ಸ್ಟಾರ್ಟ್ ಆಗ್ಬಿಡೈತೆ. ಸದ್ಯಕ್ಕೆ ನೋಡಿ ನಮ್ಮ ಚಿಕನ್ ಈ ಥರ ಆಗಿದೆ, ನೋಡ್ಬೋದು. ವಾ ವಾ ವಾ, ಯಾವ ಹೋಟ್ಲು ಕಮ್ಮಿ ಇಲ್ಲ. ನಾನೇ ಒಂದು ಹೋಟ್ಲ್ ಇಟ್ಬಿಡೋಣ ಬ್ರಾ ಶರತ್ ಬ್ರೋ, ಇಲ್ಲೆಲ್ಲನ? ಹಾಂ, ಇಲ್ಲೇ ಪಾರ್ಕಿಂಗಲ್ಲೇ ಇಟ್ಬಿಡೋಣ ಒಂದು ಹೋಟ್ಲ್.
ಅಲ್ಲ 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 ಅಲ್ಲೇ
ಇದು ನಮ್ಮ ಸ್ಟೈಲ್ನ ಚಿಕನ್ ಮಸಾಲ, ವಿತೌಟ್ ಮಿಕ್ಸಿಗೆ ಖಾರ ಹಾಕ್ದಂಗೆ ಮಾಡಿರೋದು. ಯಾವ ಥರ ಗ್ರೇವಿ ಬಂದಿದೆ ನೋಡಿ, ಯಾವ ಥರ ಚಿಕನ್ ಆಗಿದೆ ನೋಡಿ. ಈ ಥರ ಮಾಡ್ಕೊಂಡು ತಿಂತಾ ಇದ್ರೆ ಅದ್ರ ನೆಮ್ಮದಿನೇ ಬೇರೆ ಅನ್ಕೊಂಬಿಡಿ. ಅಡುಗೆ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಊಟ ಮಾಡಿ ಇವಾಗ ಅಲ್ಲಿಂದ ಹೊರಡ್ತಾ ಇದೀವಿ. ಶರತ್ ಬ್ರೋ, ಇವಾಗ ಪಾರ್ಟಿ ಸರಿಯಾಗಿ ಕೆಲಸ ಕೊಟ್ಟನಲ್ಲ ಬ್ರೋ. ಹಾ,
ಮಂಗ ಮಂಗ ಹೇಳ್ದನಲ್ಲ ಮಂಗ ಮಂಗ.
ಪಾರ್ಟಿ ಏನಪ್ಪಾ ಅಂದ್ರೆ ಇವಾಗ ಸಮಸ್ಯೆ, ಇವಾಗೇ ಬಂದ್ಬಿಡಿ ಬೇಗ ಖಾಲಿ ಮಾಡ್ತೀನಿ ಅಂತ ಇವಾಗ ಅರ್ಜೆಂಟ್ ಮಾಡ್ತಾವನೆ. ಕಾರವಾರನೇ ಇನ್ನು ನಲವತ್ತು ಕಿಲೋಮೀಟರ್ ಐತೆ, ಪಾಯಿಂಟ್ ಇನ್ನೊಂದು ನೂರ ಇಪ್ಪತ್ತು ಇರ್ಬೋದು, ಗೊತ್ತಿಲ್ಲ, ನೋಡೋಣ ಎಷ್ಟು ಬೇಗ ಅಷ್ಟು ಬೇಗ ಹೋಗೋಣ. ಕಾರವಾರ ಟನಲ್ ಓಪನ್ ಆದಾಗಿಂದ ನಾವು ಬಂದೇ ಇಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು. ಕರ್ನಾಟಕದಲ್ಲಿ ಇದು ಎರಡನೇ ಟನಲ್ ಅಲ್ಲ ಬ್ರೋ? ಹೊಸಪೇಟೆ ಫಸ್ಟು, ಸೆಕೆಂಡ್ ಇದು. ಸಖತ್ತಾಗಿ ಮಾಡಿದ್ದಾರೆ. ಲೆಂತು ಸ್ವಲ್ಪ ಹೊಸಪೇಟೆಗಿನ ಜಾಸ್ತಿ ಇದ್ದಂಗಿದೆ ಇದು ಅಲ್ಲ ಬ್ರೋ? ಸೇಮ್ ಇದೆಯಾ? ಇಲ್ಲ, ಸ್ವಲ್ಪ ಜಾಸ್ತಿ ಇದ್ದಂಗಿದೆ.
ಅಲ್ಲಿ ಆಟ ಆಯ್ತು, ಮತ್ತೆ ಗ್ಯಾಪ್ ಮಾಡಿ ಮತ್ತೆ ಮಾಡೋದು.
ಹೌದೌದೌದು, ಹಾ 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 ಈ ಟನಲ್ ಓಪನ್ ಆದಾಗಿಂದ ಇವತ್ತೇ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಬಟ್ ತುಂಬಾ ದಿನ ಆಯ್ತು ಆಲ್ರೆಡಿ ಓಪನ್ ಆಗಿ. ಇಲ್ಲೊಂದ್ ಸ್ವಲ್ಪ ಗ್ಯಾಪ್ ಅಷ್ಟೇ ಮಧ್ಯೆ, ಮತ್ತೆ ಮುಂದೆ ಟನಲ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ನೋಡಿ. ಸಖತ್ ದೊಡ್ಡ ಟನಲ್ ಬ್ರೋ, ಕರ್ನಾಟಕದ ಅತಿ ಉದ್ದವಾದ ಟನಲ್ ಇದೇ ಇರ್ಬೇಕು ಇವಾಗ ಅಂದಾಜು. ಅಂದಾಜು ಏನ್ ಪಕ್ಕ ಇದೇನೆ, ಇನ್ಯಾವ್ದು ಇಲ್ಲ ಇದು ಬಿಟ್ರೆ. ಸೆಕೆಂಡ್ ಬಂದು ಹೊಸಪೇಟೆ.
ಸಖತ್ ದೊಡ್ಡದಿದೆ ಟನಲ್ ಇದು ಕೂಡ. ಇನ್ನು ಆ ಕಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಗಾಡಿಗಳು ಬಿಟ್ಟಿದೆ, ಒಂದ್ ಸೈಡ್ ಟೂ ವೇ ಮಾಡಿದ್ದಾರೆ. ಅಂತೂ ಇಂತೂ ಕಾರವಾರ ರೀಚ್ ಆಗಿದ್ದಾಯ್ತು. ರೈಟ್ ಸೈಡಲ್ಲಿ ಡಿ ಸಿ ಆಫೀಸು, ಲೆಫ್ಟ್ ಸೈಡಲ್ಲಿ ನೋಡ್ಬೋದು ಇದೆಲ್ಲ ಕಾರವಾರ ಬೀಚೇನೆ. ಅಲ್ಲಿಂದ ಇಲ್ಲಿವರೆಗೂ ಕಾರವಾರ ಬೀಚು. ಫಸ್ಟ್ ಎಲ್ಲ ಕೆಳಗಡೆ ಹೋಗ್ತಾ ಇದ್ವಿ, ನಿಲ್ಲಿಸಿ ಬೀಚೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ಲೇಟ್ ಆಗ್ಬಿಟ್ಟೈತೆ, ಅರ್ಜೆಂಟಾಗಿ ಖಾಲಿ ಮಾಡ್ಬೇಕು ಮಾಲು, ಹಂಗಾಗಿ ಹಂಗೆ ಹೋಗ್ತಾ ಇದೀವಿ ಕಾರವಾರಕ್ಕೆ. Bye bye. Next Goa entry ಆವಾಗ ಇಲ್ಲಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಇರ್ಬೇಕು ಅಷ್ಟೇ ಬಾರ್ಡ್ರು. ಕರ್ನಾಟಕ ಎಲ್ಲ ಪಾಸ್ ಮಾಡಿ ಗೋವಾ ಒಳಗೆ ಎಂಟ್ರಿ ಆದಮೇಲೆ ಒಂದು ಸ್ವಲ್ಪ ದೂರ ಸಿಂಗಲ್ ರೋಡು, ಅದಾದಮೇಲೆ ಸಿಕ್ಸ್ ಲೈನ್ ಸಿಗುತ್ತೆ. ಅಂದರೆ ಫೋರ್ ಲೈನು, ಸಿಕ್ಸ್ ಲೈನ್ ಅಲ್ಲ, ಫೋರ್ ಲೈನ್ ಸಿಗುತ್ತೆ. ಇಲ್ಲಿಂದ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟ್ಗೆ. ಮೂವತ್ತು ಕಿಲೋಮೀಟ್ರು ಈ ರೋಡಲ್ಲಿ, ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಸಿಂಗಲ್ ರೋಡಲ್ಲಿ ಹೋಗೋಣ. ಟೈಮು ಹತ್ತು ಕಾಲು, ಹನ್ನೊಂದುವರೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ ಅನ್ನೋ ಧೈರ್ಯ ಇದೆ, ನೋಡೋಣ. ಪೊಲೀಸರು ಇಟ್ಕೊಂಡ್ಬಿಟ್ಟು ಊದಿಸ್ತಾ ಇದ್ದಾರೆ, ಡ್ರಿಂಕ್ ಅಂಡ್ ಡ್ರೈವ್ ಏನಾನ ಐತಾ ಅಂತ ನೋಡ್ಬೋದು. ಇಲ್ಲಿ ಚೆಕಿಂಗ್ ನಡೀತಾ ಇದೆ. ನಮ್ಮ ಶರದ್ರು ಇಳ್ದೋಗಿದ್ದಾರೆ, ಗಾಡಿ ಓಡಿಸ್ತಾ ಇದ್ರಲ್ಲ ಅವರೇ. ಏನೋ ಕಿರಿಕಿರಿ ಮಾಡ್ತಿದ್ದಂಗೆ ಅವ್ರೆ. ಐವತ್ತು ರೂಪಾಯಿ ಕೊಡ್ತಾವ್ರೆ, ನೋಡೋಣ ಇಸ್ಕೊಂತಾನೆ ಇಲ್ಲ. ಏಮ್ರಾ ಐವತ್ತಾ? ಐವತ್ತು ಗಿರಾಕಿನ ಇನ್ನೊಂದಬ್ರ?
ಊದು ಅಂದ, ಊದ್ದೆ ಯೂನಿಫಾರ್ಮ್ ಇಲ್ಲ ಅಂದ, ಪಂಚರ್ ಆಗ್ಬಿಟ್ಟಿದ್ದು ಟೈರು, ಕೆಳಗಡೆ ಹೋಗಿದ್ದಲ್ಲ ಬಟ್ಟೆ ಗಲೀಜಾಗ್ಬಿಟ್ಟಿದ್ದು ಬಿಸಾಕಿದ್ದು ಕೈ ಕೆಟ್ಟೈತೆ.
ಹಾಂ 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 ಹಾಂ
ಎಂಟ್ರಿ ಇದೆ ಎಂಟ್ರಿ ಇದೆ ಜವಳಿ ಜೋಬ್ ತೋರಿಸ್ತಾನೆ ಅವ್ರಿಗೆ ಕೈ ಇಸ್ಕೊಳ್ಳೋದು.
ಹಾಂ ಜೋಬ್ ಜೋಬ್ ತುರಿಸ್ತಾರ ಅವ್ರು. ಜೋಬ್ ಹಿಂಗ್ ಕೈ ಜೋಬ್ ಓಪನ್ ಮಾಡಿ ಇಟ್ಕೊಂತಾರೆ.
ಹಾ
ನಾವೊಂದ್ ಜೋಬಕ್ ತುರುಕ್ಬೇಕು ಐವತ್ತು ರೂಪಾಯಿ ಲಂಚನ. ಏನ್ ಚಿಲ್ರೆ ಬುದ್ಧಿ ನನ್ ಮಕ್ಳು ಬ್ರೋ.
ನೋಡಿದ್ರೆ ಅನ್ಕೋಬೇಕು ಇವರು ತುರುಕ್ತಾರೆ.
ಹಾ ಏನ್ ದರಿದ್ರ ಗುರು, ಲಂಚ ಇಲ್ದಿದ್ದು ಈ ಪ್ರಪಂಚನೇ ಇಲ್ಲ, ಪ್ರಪಂಚ ಅಲ್ಲ ಇಂಡಿಯಾ ಇಲ್ಲ ಅನ್ಸುತ್ತೆ ಗುರು.
ದುಡ್ಡು ಅಂದಿದ್ರೆ ಏನ್ ಬೇಕಾದ್ರೆ ಮಾಡೋದು.
ಹಾ ನಮ್ ಪಾಡಕ್ ನಮ್ ಹೋಗ್ತಿದ್ದವ್ರನ್ನ ಸೈಡ್ಗೆ ಹಾಕ್ಸಿ ಐವತ್ತು ರೂಪಾಯಿ ಕಿತ್ಕೊಂಡ್ ಕಳ್ಸಿದ್ರು.
ಅವ್ರು ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಿರೋದು ಅವನು.
ಹಾ ಚೆಕ್ ಮಾಡ್ದ, ನೀವು ನಾವು ಡ್ರಿಂಕ್ ಮಾಡಿಲ್ಲ ಅಂದ್ಮೇಲೆ ಬಿಡ್ಬೇಕು ತಾನೆ ಬ್ರೋ ಅವನು. ಏನ್ ಕತೆಗಳಪ್ಪ ಪೊಲೀಸರವು, ಸಾಕಾಗೋಗ್ಬಿಡೈತೆ. ಕರ್ನಾಟಕದಾಗಿದ್ರು ಅದೇ ಸಮಸ್ಯೆ, ಗೋವಾಗ್ ಹೋದ್ರು ಅದೇ, ಮಹಾರಾಷ್ಟ್ರ ಹೋದ್ರು ಅದೇ, ಕೇರಳ ಹೋದ್ರು ಅದೇ.
ಕರ್ನಾಟಕದಲ್ಲಿ ನೈಟ್ ಟೈಮ್ ಯಾರು ಕೇಳೋದಿಲ್ಲ ಎಷ್ಟೊತ್ತಲ್ಲಿ ಬೆಂಗಳೂರಾಗೆ.
ಹ್ಮ್ ಅದೇ ಕರ್ನಾಟಕದಾಗ ಕಮ್ಮಿ ಬ್ರೋ, ಅಷ್ಟೊಂದು ಟಾರ್ಚರ್ ಇಲ್ಲ.
ಎಷ್ಟೊತ್ತಾಗ ಯಾರು ಮಾತೇ ಆಡ್ಸಲ್ಲ.
ಬಟ್ ಔಟ್ ಆಫ್ ಸ್ಟೇಟ್ ಒಳಗೆ ತುಂಬಾ ಇದೆ ಪೊಲೀಸರ ಕಾಟ. ಅನ್ಲೋಡಿಂಗ್ ಪಾಯಿಂಟ್ಗೆ ಬಂದು ಗಾಡಿ ನಿಲ್ಸಿದೀವಿ. ಇಲ್ಲಿ ಮೇಲ್ಗಡೆ ನೋಡಿದ್ರೆ ವೈರ್ಗಳು ಟಚ್ ಆಗ್ತವೆ, ಒಳಗೋಡಿ ಅಂತ ರಗಳ ಮಾಡ್ಕೊಂಡು ಕುಂತಿದ್ದಾರೆ ಮಿಡ್ ನೈಟ್ ಹನ್ನೆರಡು ಗಂಟೆಲಿ. ಏನ್ ಬ್ರೋ ಶರತ್ ಬ್ರೋ, ಪಾಸ್ ಆಗುತ್ತಾ? ಅವ್ರಿಗೆ ಹೇಳಿದ್ರೆ ಕೇಳಂಗಿಲ್ಲ, ಯಾವ ಥರ ಮಾಡ್ತವ್ರೆ. ಈಗ ಗೋವಾ ಲೋಡು ಬೇಡ, ಸಾವಾಸ ಬೇಡ, ಮಳೆಗೆ ಸಾಯ್ತಾ ಇದ್ದೀವಿ. ಒಂಥರ ಹಿಂಸೆ ಆಗ್ಬಿಟ್ಟೈತೆ. ಒಂದು ಅರ್ಧ ಕಿಲೋಮೀಟ್ರಿಂದ ಗಾಡಿನ ರಿವರ್ಸ್ ಹೊಡಿತಾ ಇದೀವಿ, ನೋಡ್ಬೋದು. ರೋಡ್ ಎಲ್ಲ ಇತ್ತು, ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ರಿವರ್ಸ್ ಹೊಡಿತಾನೆ ಇದೀವಿ. ಮಳೆ ನಿಲ್ತಾ ಇಲ್ಲ, ಮಳೆ ಬರ್ತಾ ಐತೆ, ಮಳೆಗೆ ನೆಂದೋಗ್ಬಿಟ್ಟಿದೀವಿ. ಆ ಮಿಷಿನ್ ಖಾಲಿ ಮಾಡೋ ಜಾಗದಲ್ಲಿ ಮೇಲೆ ವೈರು, ಅರ್ಧ ಗಂಟೆ ಕರೆಂಟ್ ಬೇರೆ ನಿಲ್ಸಿಸ್ಬಿಟ್ಟಿದ್ವಿ. ಅದೇ ಕರೆಂಟ್ ಕಟ್ ಮಾಡಿಸಿದ್ವಿ, ಗಾಡಿ ಅನ್ಲೋಡ್ ಮಾಡಿಸಿದ್ದೀನಿ ಅಂತ ಸಮಸ್ಯೆ ಆಗ್ಬಿಟ್ಟಿತ್ತು. ಮೇಲ್ ವೈರ್ಗಳು ನೋಡಿ ಎಷ್ಟೆಷ್ಟು ಕೆಳಗಿದೆ ವೈರ್ಗಳು ಇಲ್ಲಿ.
ಭಾರಿ ಹಿಂಸೆ ಆಗ್ಬಿಟ್ಟೈತೆ ನಿಜವಾಗ್ಲು. ಯಾಕನ ಬಂದು ಗೋವಾ ಕೇರಳ ಬಂದ್ರೆ ಭಾರಿ ಹುಷಾರಾಗಿರ್ಬೇಕು ನಾವು ಯಾವತ್ತೂ. ಅರ್ಧ ಅರ್ಧ ಕಿಲೋಮೀಟ್ರು ರಿವರ್ಸ್ ಹೊಡಿಯೋ ಕೆಪಾಸಿಟಿ ಇದ್ರೆ ಮಾತ್ರ ಈ ಕಡೆಗೆ ಲೋಡ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲಾಂದ್ರೆ ಬರೋಕೆ ಹೋಗ್ಬಾರ್ದು. ನೋಡಿ ಮರಗಳು ಎಲ್ಲಿಗೆ ಬಂದಿದಾವೆ, ಇವನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ರಿವರ್ಸಲ್ಲಿ ಪಾಸ್ ಮಾಡಬೇಕು. ಅದು ಮಿಡ್ ನೈಟ್ ಎರಡು ಗಂಟೆಲಿ ನಮ್ಮ ಅವಸ್ಥೆ ಯಾಕೆ ಕೇಳ್ತೀರಾ ಇವತ್ತು. ಅದು ರಿವರ್ಸೇ ಹೋಗ್ತಾ ಇದೀವಿ ಇನ್ನಾನು. ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ಅನ್ಕೊಳ್ಳಿ. ಆ ಕಾರ್ ಬಿಟ್ಟು ಅದೆಲ್ಲ ಬಿಟ್ಟು ಮುಂದೆಯಿಂದನೂ ರಿವರ್ಸ್ ಹೊಡಿತಾ ಇರೋದು. ನಾವು ಮಳೆಗೆ ನೆಂದು ನೆಂದು ನೋಡಿ ಹೆಂಗಾಗಿದ್ದೀವಿ ಅಂತ. ಯಾರಿಗೆ ಬೇಕು ಈ ಗೋವಾ ಸವಾಸ ಅನ್ಸ್ಬಿಡ್ತದೆ ಒಂದೊಂದ್ಸರಿ. ಏನೋ ಲೋಡ್ ಇಲ್ಲದೆ ತುಂಬ್ಕೊಂಬಂದಿದ್ದೀವಿ ಅಷ್ಟೇ. ನೋಡಿ ಶರತ್ ಬ್ರೋ ಮೂರ್ ದಿನ ಬೆಂಗಳೂರಾಗ ಆಲ್ಟಾಗಿ ತುಂಬಿರೋ ಲೋಡ್ ಇದು. ಯಾಕಂದ್ರೆ ಆಷಾಢ ಲೋಡಿಂಗ್ ಎಲ್ಲೂ ಇಲ್ಲ, ಹಂಗಾಗಿ. ಹೇಗ್ ಬ್ರೋ
ಸ್ವಲ್ಪ ಇಲ್ಲಿ ಮೇಲೆ ಕೂರಿಸ್ಬಿಟ್ಟು ಎಳೆದು.
ತೊಟ್ಟಿಗೆ ಹಾಕ್ಬಿಡ್ತೀರಾ?